ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿ ನೋಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಈ ವಿಡಿಯೋದಲ್ಲಿ ಧನಸ್ಸು ರಾಶಿಯವರ ಜುಲೈ ತಿಂಗಳ ಮಾಸ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ಜಾತಕ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಭೂಮಿ ಮೇಲೆ ಯಾವಾಗ ಜನ್ಮಿಸ್ತಾನೋ ಆ ಜನ್ಮಿಸುವ ಕ್ಷಣದಲ್ಲಿ ಸ್ಥಿತವಾಗಿರ್ತಕ್ಕಂತಹ ಗ್ರಹಗತಿಗಳು ಅವರ ಜಾತಕದಲ್ಲಿ ಕಾಣಿಸಿಕೊಳ್ಳುತ್ತವೆ. ಅದು ನಿಜವಾದಂತಹ ಗ್ರಹಗತಿಗಳ ವಿಷಯ ಆಗಿರುತ್ತೆ. ಅದರ ಮೇಲೆ ಅವರ ಭವಿಷ್ಯವು ನಿರ್ಭರವಾಗಿರುತ್ತೆ. ಆದರೆ ಇಲ್ಲಿ ನಾವು ಹೇಳ್ತಿರ್ತಕ್ಕಂಥದ್ದು ಈಗ ಜುಲೈ ತಿಂಗಳಿನಲ್ಲಿ ಯಾವ ಯಾವ ಗ್ರಹಗಳ ಚಲನೆಯ ಬದಲಾವಣೆ ಆಗ್ತಾ ಇದೆ, ಆ ಬದಲಾವಣೆಯಿಂದಾಗಿ ಯಾವ್ಯಾವ ಪರಿಣಾಮಗಳು ದ್ವಾದಶ ರಾಶಿಗಳವರ ಮೇಲೆ ಬೀಳುತ್ತೆ ಅನ್ನೋದನ್ನ ಹೇಳ್ತಕ್ಕಂಥದ್ದು ಗೋಚಾರ ಫಲ ಅಂತ ಇದನ್ನ ನಾವು ಹೇಳ್ತೇವೆ. ವರ್ಷ 2024 ಜುಲೈ ತಿಂಗಳಲ್ಲಿ ಯಾವ್ಯಾವ ಗ್ರಹಗಳು ಬದಲಾವಣೆಯನ್ನ ಅಥವಾ ಸ್ಥಾನಪಲ್ಲಟವನ್ನ ಹೊಂದುತ್ತಾ ಇದ್ದಾವೆ ಅನ್ನೋದನ್ನ ನೋಡೋದಾದ್ರೆ, ಜುಲೈ 6ನೇ ತಾರೀಕು ಶುಕ್ರ ಗ್ರಹ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶವನ್ನು ಪಡಿತಾ ಇದ್ದಾನೆ. 12ನೇ ತಾರೀಕು ಕುಜನು ಮೇಷರಾಶಿಯಿಂದ ವೃಷಭ ರಾಶಿಗೆ ಚಲನೆಯನ್ನು ಹೊಂದ್ತಾ ಇದ್ದಾನೆ. ಹಾಗೂ ಈಗಾಗಲೇ ವೃಷಭದಲ್ಲಿ ಸ್ಥಿತ ಇರತಕ್ಕಂತಹ ಗುರುವಿನೊಡನೆ ಅವನು ಗುರುಮಂಗಲ ಯೋಗವನ್ನ ತರ್ತಾ ಇದ್ದಾನೆ. 16ನೇ ತಾರೀಕು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಸೂರ್ಯನು ಬದಲಾವಣೆಯನ್ನ ಸ್ಥಾನಪಲ್ಲಟವನ್ನು ಹೊಂದ್ತಾ ಇದ್ದಾನೆ. 16ನೇ ತಾರೀಕಿನಿಂದಾನೇ ದಕ್ಷಿಣಾಯನ ಕಾಲವೂ ಸಹ ಪ್ರಾರಂಭ ಆಗ್ತಾ ಇದೆ. 19ನೇ ತಾರೀಕು ಶುಕ್ರಗ್ರಹವು ಕರ್ಕಾಟಕ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶ ಆಗ್ತಾ ಇದೆ. 31ನೇ ತಾರೀಕು ಶುಕ್ರಗ್ರಹ ಕರ್ಕಾಟಕ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶ ಆಗ್ತಾ ಇದೆ. ಇದು ಗ್ರಹಗಳ ಚಲನೆ. ಈ ಬಾರಿ ಆಷಾಢದಲ್ಲಿ ಆಷಾಢ ಶುಕ್ರವಾರಗಳು ಯಾವ್ಯಾವಾಗ ಬರುತ್ತೆ ಅನ್ನೋದಂತ ನೋಡೋದಾದ್ರೆ, 19ನೇ ತಾರೀಕು, 26ನೇ ತಾರೀಕು ಜುಲೈ 3 ಶುಕ್ರವಾರಗಳು ಕಳೆದು ಹೋಗುತ್ತೆ. ಹಾಗೇನೆ ಆಗಸ್ಟ್ 2ನೇ ತಾರೀಕು ಒಂದು ಶುಕ್ರವಾರ, ಒಟ್ಟಿನಲ್ಲಿ 4 ಶುಕ್ರವಾರಗಳು ಆಷಾಢ ಮಾಸದಲ್ಲಿ ಬರ್ತವೆ. ಆಷಾಢ ಮಾಸದಲ್ಲಿ ಬರ್ತಕ್ಕಂತಹ ಶುಕ್ರವಾರದ ದಿನಗಳಲ್ಲಿ ಲಕ್ಷ್ಮೀ ಪೂಜೆ ಮಾಡೋಕೆ ಬಹಳ ಪ್ರಶಸ್ತವಾದಂತಹ ದಿನಗಳು. ಆದ್ರಿಂದ ಹೆಚ್ಚು ಹೆಚ್ಚು ಲಕ್ಷ್ಮೀ ಪೂಜೆಯನ್ನ ಮಾಡೋದ್ರಿಂದ ನಮಗೆ ತುಂಬಾ ಒಳ್ಳೆಯದು ಆಗುತ್ತೆ. ಜುಲೈ 16ನೇ ತಾರೀಕು ಸೂರ್ಯನು ಉತ್ತರಾಯಣದಿಂದ ದಕ್ಷಿಣಾಯನವನ್ನು ಪ್ರಾರಂಭ ಮಾಡ್ತಾನೆ. ಅಲ್ಲಿಂದ ಮುಂದೆ 6 ತಿಂಗಳ ಕಾಲ ದಕ್ಷಿಣಾಯನನೇ ಇರುತ್ತೆ. ಈ ರೀತಿಯ ಗ್ರಹಗಳ ಬದಲಾವಣೆಯ ಸಮಯದಲ್ಲಿ ಧನುಸ್ಸು ರಾಶಿಯವರ ಜುಲೈ ತಿಂಗಳ ಮಾಸ ಭವಿಷ್ಯ ಹೇಗಿದೆ ಅನ್ನೋದನ್ನು ನೋಡೋದಾದ್ರೆ, ಒಂದು 4-5 ತಿಂಗಳವರೆಗೆ ವಕ್ರ ಶನಿಯ ದೃಷ್ಟಿ ಮಕರ ರಾಶಿಯ ಕಡೆಗೆ ಇರೋದ್ರಿಂದ ಈ ಸಂಬಂಧವಾಗಿ ಧನುಸ್ಸು ರಾಶಿಯವರು ಸ್ವಲ್ಪ ಫಲಗಳನ್ನು ಅನುಭವಿಸ್ಬೇಕಾಗುತ್ತೆ. ಸ್ವಲ್ಪ ಕಷ್ಟ ನಷ್ಟಗಳು ನಿಮಗೆ ಬರ್ಬೋದು. ಸಾಡೆ ಸಾತಿ ರೀತಿಯ ಕಷ್ಟ ನಷ್ಟಗಳು ನಿಮಗೆ ಬರ್ಬೋದು. ನಿಮಗೆ ಸಾಡೆ ಸಾತಿ ಆಗಲಿ, ಅರ್ಧಾಷ್ಟಮ ಆಗಲಿ, ಅಷ್ಟಮ ಶನಿ ಆಗಲಿ ಯಾವುದೂ ಇಲ್ಲ ಇವಾಗ. ಆದ್ದರಿಂದ ಬಹುಮಾಡಿ ಎಲ್ಲ ರೀತಿಯ ಒಳ್ಳೆ ಪರಿಣಾಮಗಳನ್ನು ಸಹ ನೀವು ಈ ಮಾಸದಲ್ಲಿ ನೋಡ್ಬೋದು.
12ನೇ ತಾರೀಕಿನಲ್ಲಿ ಉಂಟಾಗ್ತಕ್ಕಂತಹ ಕುಜನ ಸ್ಥಾನ ಪಲ್ಲಟದಿಂದಾಗಿ ಕೆಲವಷ್ಟು ಪರಿಣಾಮಗಳು ನಿಮಗೆ ಆಗ್ಬೋದು. 12ನೇ ತಾರೀಕಿನವರೆಗೂ ಸಹ ಕುಜನಿಂದನೂ ಸಹ ಯಾವುದೇ ತೊಂದರೆಗಳಿಲ್ಲ. ಅಷ್ಟರ ತನಕ ನಿಮಗೆ ಚೆನ್ನಾಗೇ ಇರುತ್ತೆ. ಎಲ್ಲ ಸ್ನೇಹಿತರೊಂದಿಗೆ, ನೆರೆಹಿರಿಯರೊಂದಿಗೆ, ಗುರು ಹಿರಿಯರೊಂದಿಗೆ, ಎಲ್ಲರೊಂದಿಗೂ ಸಹ ನೀವು ತುಂಬ ಚೆನ್ನಾಗೇ ದಿನಗಳನ್ನು ಕಳೀಬೋದು. ಆದರೆ 12ರ ನಂತರ ಏನಾಗುತ್ತೆ ಗೊತ್ತಾ? ವೃಥಾ ಆರೋಪ ಬರೋಕ್ಕೆ ಶುರು ಆಗುತ್ತೆ ನಿಮಗೆ. ಏನೇನು ತಪ್ಪು ಮಾಡಿರಲ್ಲ ನೀವು, ಆದರೂ ಸಹ ನಿಮಗೆ ವಿನಾಕಾರಣ ಅಪವಾದಗಳು ಬೆನ್ನು ಹತ್ಕೊಂಡು ಬರೋಕ್ಕೆ ಶುರು ಆಗುತ್ತೆ. ಕುಜನಿಂದ ಈ ರೀತಿಯ ದೋಷಗಳು ನಿಮಗೆ ಕಂಡುಬರುತ್ತವೆ. ಅದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ನೀವು ವ್ಯವಹಾರಗಳನ್ನು ಮಾಡಬೇಕಾಗುತ್ತೆ. 8ನೇ ಸ್ಥಾನದಲ್ಲಿರ್ತಕ್ಕಂತಹ ಬುಧನೂ ಸಹ ನಿಮಗೆ ಅನೇಕ ತೊಂದರೆಗಳನ್ನು ತಂದು ಒಡ್ತಾ ಇದ್ದಾನೆ. ಬುಧ ಗ್ರಹ 19ನೇ ತಾರೀಕಿನಲ್ಲಿ ಬದಲಾವಣೆಯನ್ನು ಹೊಂದೋವರೆಗೂ ಸಹ ನಿಮಗೆ, ಅಂದರೆ 12ನೇ ತಾರೀಕಿನಿಂದ 19ನೇ ತಾರೀಕಿನವರೆಗೆ ನೀವು ಬಹಳ ಎಚ್ಚರಿಕೆಯಿಂದ ಕಾರ್ಯವನ್ನು ಮಾಡಬೇಕಾಗುತ್ತೆ. ಮಾನಹಾನಿ, ಧನಹಾನಿ, ಪ್ರತಿಯೊಂದರಲ್ಲೂ ಹಾನಿ, ನಷ್ಟಗಳು ನಿಮ್ಮನ್ನು ಹುಡ್ಕೊಂಡು ಬರ್ತಾ ಇರ್ತವೆ. ತೀವ್ರವಾದಂತಹ ಆಲಸ್ಯ ನಿಮ್ಮನ್ನು ಕಾಡುತ್ತೆ. ನೀವು ಕೆಲಸನೇ ಮಾಡಲ್ಲ, ಸುಮ್ಮನೆ ಕೂತ್ಕೊಂಡು ದಿನ ಕಳೆಯೋಣ ಅನ್ನುವಂತಹ ರೀತಿಯಲ್ಲಿ ಮಂದಗತಿಯಲ್ಲಿ ಇರುವಂತಹ ಪರಿಸ್ಥಿತಿಗಳು ಬಂದ್ಬಿಡುತ್ತೆ. ಆದ್ದರಿಂದ ಬಹಳ ಎಚ್ಚರಿಕೆಯಿಂದ ನೀವು 12ರಿಂದ 19ರವರೆಗಿನ ದಿನಗಳನ್ನು ಕಳಿಬೇಕಾಗುತ್ತೆ. ನಂತರದಲ್ಲಿ ಬುಧನ ಸ್ಥಾನ ಬದಲಾವಣೆಯಿಂದಾಗಿ ನಿಮಗೆ ಅನುಕೂಲಗಳು ಬರಲಿಕ್ಕೆ ಪ್ರಾರಂಭ ಆಗುತ್ತೆ. ಕುಜನು ಋಣ ರೋಗ ಶತ್ರು ಸ್ಥಾನಕ್ಕೆ ಹೋಗ್ತಾ ಇರೋದ್ರಿಂದ ಈ ರೀತಿಯ ಎಲ್ಲ ಅವಸ್ಥೆಗಳು ನಿಮಗೆ ಕಾಡ್ಬೋದು. ಆದ್ದರಿಂದ ನೀವು ನಾಗದೇವರ ಅಥವಾ ಸುಬ್ರಹ್ಮಣ್ಯ ದೇವರ ಆರಾಧನೆಯನ್ನು ನೀವು ಮರೀದೆ ಮಾಡಲೇಬೇಕಾಗುತ್ತೆ. ಹೀಗೆ ಮಾಡೋದ್ರಿಂದ ಇದರ ತೀವ್ರತೆ ಸ್ವಲ್ಪ ಕಡಿಮೆ ಆಗಿ ನಿಮಗೆ ಅನುಕೂಲ ಉಂಟಾಗ್ಬೋದು. ರಾಶಿಯಿಂದ 9ನೇ ಮನೆಯಲ್ಲಿರ್ತಕ್ಕಂತಹ ಸೂರ್ಯನಿಂದ ನಿಮಗೆ ಸ್ವಲ್ಪ ಉತ್ತಮವಾದಂತಹ ಫಲಗಳು ಸಿಗ್ತವೆ. ಇನ್ನು ಗುರುಮಂಗಲ ಯೋಗ ಇದ್ರೂ ಸಹ ನಿಮಗೆ ಅದರದ್ದು ಪ್ರಾಪ್ತಿ ಇಲ್ಲ. ನಿಮಗೆ ಗುರುಬಲನೇ ಇಲ್ಲದೆ ಇರೋದ್ರಿಂದ ಅಲ್ಲಿ ಯಾವ ಥರದ ಫಲಗಳು ಸಿಗೋದಿಲ್ಲ. ಗುರುವಿನಿಂದ ಯಾವುದೇ ತರಹದ ಅನುಕೂಲ ನಿಮಗೆ ದೊರೆಯೋದಿಲ್ಲ. 6ನೇ ತಾರೀಕಿನಂದೇ ಶುಕ್ರ ಲಾಭಸ್ಥಾನದಿಂದ ಮಿತ್ರನ ಮನೆಯಿಂದ ಇನ್ನೊಂದು ಮಿತ್ರನ ಮನೆಗೆ ಹೋಗ್ತಾನೆ. ಆದ್ದರಿಂದ ನಿಮಗೆ ಲಾಭದಾಯಕವಾದಂತಹ ಭಾಗ್ಯಶಾಲಿಯಾದಂತಹ ದಿನಗಳು ಬರುತ್ತೆ. ಆದರೆ ಒಂದೊಂದೇ ಗ್ರಹದ ಎಲ್ಲ ಪ್ರಭಾವಗಳು ಮಾತ್ರ ಇಲ್ಲಿ ಅಪ್ಲೈ ಆಗೋದಿಲ್ಲ. ಎಲ್ಲ ಗ್ರಹಗಳ ಪ್ರಭಾವವನ್ನು ನೋಡೋದ್ರಿಂದ ಒಂದು ಒಳ್ಳೇದಾದರೆ ಇನ್ನೊಂದು ಸ್ವಲ್ಪ ಕೆಟ್ಟದ್ದು, ಕೆಟ್ಟದ್ದು ಅನ್ನೋಕ್ಕಿಂತಲೂ ಸ್ವಲ್ಪ ಏನಾದರೂ ತೊಂದರೆಗಳನ್ನು ತರುವಂಥದ್ದು, ದೋಷಗಳನ್ನು ತರುವಂಥದ್ದು ಇರುತ್ತೆ. ಅದಕ್ಕೋಸ್ಕರವಾಗಿ ನಾವು ಮಾನಸಿಕವಾಗಿ ಸಮತೋಲನವನ್ನು ಕಾಪಾಡ್ಕೊಂಡು ಬರಬೇಕು. ಕಷ್ಟ ಬಂದಾಗ ಅಯ್ಯೋ ಅನ್ನೋದಾಗ್ಲಿ, ಸಂತೋಷ ಬಂದಾಗ ಸುಖ ಬಂದಾಗ ಓಹೋ ಅನ್ನೋದಾಗ್ಲಿ ಎಲ್ಲವನ್ನೂ ಬಿಡಬೇಕು. ಎಲ್ಲದನ್ನೂ ಸಹ ಆಯಾ ಸಂದರ್ಭಕ್ಕೆ ಏನು ಬರುತ್ತೋ ಅದನ್ನು ಆರಾಮಾಗಿ ಸ್ವಸ್ಥ ಮನಸ್ಸಿನಿಂದ ಶಾಂತವಾಗಿ ಸ್ವೀಕರಿಸ್ಕೊಂಡ್ರೆ ಇವೆಲ್ಲ ಗ್ರಹಗತಿಗಳು ನಮ್ಮನ್ನು ಏನೂ ಮಾಡೋಕ್ಕೆ ಆಗೋದಿಲ್ಲ. ಆದರೆ ಅದರ ಪ್ರಭಾವಗಳಂತೂ ಸ್ವಲ್ಪ ಮಟ್ಟಿಗೆ ಇದ್ದೇ ಇರುತ್ತೆ. ನಮ್ಮ ಮನಸ್ಥಿತಿಯ ಮೇಲೆ, ನಾವು ಅದನ್ನು ತೆಗೆದುಕೊಳ್ಳುವ ರೀತಿಯ ಮೇಲೆ ಅದು ನಿಂತಿರುತ್ತೆ. ಓವರಾಲ್ ಆಗಿ ಹೇಳೋದಾದ್ರೆ ಧನುಸ್ಸು ರಾಶಿಯವರು ದೇಹೋಲ್ಲಾಸವನ್ನು ಹೊಂದಿರ್ತಾರೆ. ಒಂದು ಸ್ವಲ್ಪ ಮಟ್ಟಿಗೆ ಸಂತೋಷವಾಗಿ ಖುಷಿ ಖುಷಿಯಾಗಿ ಇರ್ತಾರೆ. ಸೌಖ್ಯನೂ ಸಹ ಅವ್ರಿಗಿರುತ್ತೆ. ಸಂಪತ್ತು ಸ್ವಲ್ಪ ಮಟ್ಟಿನ ಅಭಿವೃದ್ಧಿ ಆಗ್ಬೋದು. ಮತ್ತೆ ಆದರೆ ಸ್ವಜನ ವಿರೋಧ, ಬಂಧುಗಳಲ್ಲಿ ವಿರೋಧ ಸಾಕಷ್ಟಿರುತ್ತೆ ನಿಮಗೆ.
ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಪ್ರೋತ್ಸಾಹ ಇರುತ್ತೆ. ಮತ್ತು ಗೃಹಿಣಿಯರಿಗೆ ಅಥವಾ ಹೆಣ್ಮಕ್ಳಿಗೆ ಅಷ್ಟೊಂದು ಶುಭದಾಯಕ ಅಲ್ಲ. ಸ್ವಲ್ಪ ಎಚ್ಚರಿಕೆಯಿಂದನೇ ಜೀವನವನ್ನು ನಡೆಸಬೇಕಾದಂತಹ ಅಗತ್ಯ ಇದೆ. ಸಂತೋಷದಿಂದ ಕಾಲ ಕಳೀತಕ್ಕಂತಹ ಅವಕಾಶ ಬರ್ಬೋದು. ಆದರೂ ಸಹ ಅತಿಯಾದ ಸಂತೋಷವನ್ನು ಹೊಂದೋದಾಗಲಿ, ಅತಿಯಾದ ಕಷ್ಟವನ್ನು ಅನುಭವಿಸೋದಾಗಲಿ ನಿಮಗೆ ಆಗಲ್ಲ. ನೀವು ಅದನ್ನು ತೆಗೆದುಕೊಳ್ತಕ್ಕಂತಹ ರೀತಿಯಲ್ಲಿ ಅದು ಜೀವನ ಸಾಗತ್ತೆ. ಈ ಜುಲೈ ತಿಂಗಳಲ್ಲಿ ಅಂತಹ ಏರುಪೇರುಗಳು ಆಗ್ತಕ್ಕಂಥದ್ದು ಏನೂ ಆಗೋದಿಲ್ಲ. ಸಾಮಾನ್ಯವಾಗಿ ಇರುವ ಹಾಗೆಯೇ ಜುಲೈ ತಿಂಗಳು ನಿಮಗೆ ಇರುತ್ತೆ. ಒಳ್ಳೆಯದಾಗಲಿ ನಿಮಗೆ. ನಮಸ್ಕಾರ.